Hi guys, welcome to my YouTube channel. So ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಜಸ್ಟ್ 5 ಮಿನಿಟ್ಸಲ್ಲಿ ನಾವೆಲ್ಲಾದರೂ ಔಟ್ಸೈಡ್ ಹೋಗ್ಬೇಕಂದ್ರೆ, ಲೈಕ್ ಆಫೀಸ್ಗಾಗಲಿ, ದೇವಸ್ಥಾನಕ್ಕಾಗಲಿ, ಇಲ್ಲಾಂದರೆ ಮನೇಲೇ ಇರಬೇಕಾದ್ರೆ ಯಾವ ರೀತಿ ಸಿಂಪಲಾಗಿ ರೆಡಿ ಆಗೋದನ್ನ ಅಂತ ಹೇಳ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ನಾವು ವಾಟರಲ್ಲಿ ಫೇಸ್ನ ಫುಲ್ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಔಟ್ಸೈಡ್ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ರೇ ಫುಲ್ ಫೇಸಲ್ಲಿ ಡಸ್ಟ್ ಇರುತ್ತೆ. ಸೊ ಅದರಿಂದ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಸೊ ಫಸ್ಟ್ ನಾನು ಅದೇ ರೀತಿ ಮಾಡ್ತಿರೋದ್ರಿಂದ ನನ್ನ ಸ್ಕಿನ್ ಆಲ್ರೆಡಿ ಡ್ಯಾಮೇಜ್ ಆಗಿದೆ. ಸೊ ಮತ್ತೆ ಅದೇ ತಪ್ಪು ಮಾಡೋದು ಬೇಡ ಅಂತ ಹೇಳಿ ಈಗ ಫುಲ್ಲು ಫೇಸನ್ನ ವಾಟರಲ್ಲಿ ಕ್ಲೀನ್ ಮಾಡಿ, ಟಿಶ್ಯೂ ಪೇಪರಿಂದ ಫೇಸ್ನ ಕ್ಲೀನ್ ಮಾಡಿಕೊಂಡು ನಾನು ಬಂದಿದ್ದೆ ನೆಕ್ಸ್ಟು ಎಮೋಲಿನ್ ಕ್ರೀಮ್. ಈ ಕ್ರೀಮ್ ಅಂತೂ ನೆಕ್ಸ್ಟ್ ಲೆವೆಲು. ಜಸ್ಟು ನಿಮಗೆ 300 ಸಮಥಿಂಗ್ ಸಿಗುತ್ತೆ ಈ ಕ್ರೀಮು. ಯಾವುದೇ ರೀತಿ ಇದು ಒಂಥರ ತಿಕ್ನೆಸ್ ಇಲ್ಲ, ಫುಲ್ಲು ಲೈಟ್ ವೆಯ್ಟ್ ಇದೆ. ಆ್ಯಂಡ್ ಸ್ಕಿನ್ಗೆ ಹಾಕ್ಕೊಳ್ತಿದ್ರೆ ತುಂಬಾ ಅಬ್ಸರ್ವ್ ಆಗುತ್ತೆ. ನೋಡ್ತಾ ಇರ್ಬೋದು, ಯಾವುದೇ ರೀತಿಯಲ್ಲಿ ಫೌಂಡೇಶನ್ ಹಚ್ಚಿದಾಗ ಆಗುತ್ತಲ್ಲ ಆ ರೀತಿ ಏನು ಅನಿಸ್ತಾ ಇಲ್ಲ. ನೆಕ್ಸ್ಟ್ ನಾನು ಹಚ್ಚಿದ್ದೆ ಸೆಟಾಫಿಲ್ ಕ್ರೀಮ್. ಈ ಕ್ರೀಮ್ ಬಂದು ನಿಮಗೆ ಸ್ವಲ್ಪ ಲೈಕ್ ಆಯಲಿ ಟೈಪ್ ಬರುತ್ತೆ. ಸೊ ಇದು ಕೂಡ ಅದೇ ರೀತಿ ಸ್ವಲ್ಪ ತಿಕ್ಕಿರುತ್ತೆ ಅಷ್ಟೇ, ಅಷ್ಟೊಂದು ಏನಿರಲ್ಲ. ಇದೂ ಕೂಡ ಸ್ಕಿನ್ಗೆ ಅದೇ ರೀತಿ ಅಬ್ಸರ್ವ್ ಆಗುತ್ತೆ. ಆಗಿದ ತಕ್ಷಣ ಸ್ವಲ್ಪ ಒಂಥರ ಶೈನ್ ಬರುತ್ತೆ ಫೇಸಲ್ಲಿ. ನೋಡ್ತಾ ಇರ್ಬೋದು, ಒಂದು ಲೈಟಾಗಿ ಆಯಲ್ ಥರ ಆಗುತ್ತೆ. ಸೊ ನಾನು ನೆಕ್ಸ್ಟ್ ಇದಾದಮೇಲೆ ಫುಲ್ಲು ಫೇಸ್ಗೆ ಕ್ಲೀನಾಗಿ ಅದನ್ನ ಅಪ್ಲೈ ಮಾಡ್ಕೊತೀನಿ. ಬಟ್ ಪಿಂಪಲ್ಸ್ ಎಲ್ಲಿರುತ್ತೆ ಆ ಜಾಗದಲ್ಲಿ ತುಂಬ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ನಾನು ನೆಕ್ಸ್ಟ್ ಅದಾದಮೇಲೆ BB cream use ಮಾಡ್ತೀನಿ. ಅದು ಬಂದು ಸ್ಪಿನ್ಸ್ ಅವ್ರದ್ದು. ಇದು ಯಾವುದೇ ರೀತಿ ಫೌಂಡೇಶನ್ ಥರ ಏನಿಲ್ಲ, ಲೈಕ್ ಫೇರ್ ಆ್ಯಂಡ್ ಲವ್ಲಿ ಆಗಲಿ, ಪಾಂಡ್ಸ್ ಕ್ರೀಮ್ ಆಗಲಿ, ಯಾವ ರೀತಿ ಇರುತ್ತೆ ಅದೇ ಟೆಕ್ಸ್ಚರಲ್ಲಿರುತ್ತೆ. ಸೊ ಅದೇನು ಜಾಸ್ತಿ ವೆಯ್ಟ್ ಥರ ಅಂದರೆ ಲೈಕ್ ತಿಕ್ಕಾಗಿರಲ್ಲ, ಅದು ಕೂಡ ಲೈಟ್ ವೈಟ್ ತಿನ್ನಾಗೆ ಇರುತ್ತೆ. ಇದನ್ನು ಕೂಡ ನಮಗೆ ಫೇಸ್ಗೆ ಹಾಕಿದ ತಕ್ಷಣವೇ ಯಾವುದೇ ರೀತಿ ನಾವು ಫೌಂಡೇಶನ್ ಆಗಲಿ, ಕನ್ಸೀಲರ್ ಆಗಲಿ, ಯಾವುದೇ ರೀತಿ ಏನು ಯೂಸ್ ಮಾಡೋದಿರೋದಿಲ್ಲ. ಲೈಕ್ ಇದೊಂದು ಕ್ರೀಮ್ ಇದ್ದರೆ ಸಾಕು, 3 ಇನ್ 1 ಅಂತಾರಲ್ಲ ಆ ರೀತಿ ಇದೆ. ಸೊ ನಾನು ಈ ಕ್ರೀಮ್ನ ಫುಲ್ಲು ಮತ್ತು ಮೇಯ್ನ್ ನಾವು ಏನು ಮಾಡಬೇಕು ಅಂತಂದರೆ, ಅಕಸ್ಮಾತ್ ಫೌಂಡೇಶನ್ ಆಗಲಿ, ಕನ್ಸೀಲರ್ ಆಗಲಿ, ನಾವು ಯಾವುದೇ ಕರೆಕ್ಟರ್ ಯಾವುದೇ ಯೂಸ್ ಮಾಡಿಲ್ಲ ಅಂದ್ರೂ ಸ್ಕಿನ್ ಮೇಲೆ ಪಿಂಪಲ್ ಎಲ್ಲ ಆಗಿರುತ್ತೋ ಅಲ್ಲಿ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಯಾಕಂದರೆ ಅದು ಸ್ಕಿನ್ ಮೇಲೆ ಡಾರ್ಕ್ ಆಗಿರೋದು ಮಾರ್ಕ್ಸ್ ಎಲ್ಲ ಇದರಲ್ಲೇ ಕವರ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಫಸ್ಟ್ ಇದ್ದಿದ್ದ ಫೇಸ್ಗೂ ಈಗಲೂ ಯಾವ ರೀತಿ ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ. ನಾನು ಅದಾದಮೇಲೆ ಲ್ಯಾಕ್ಮಿ ಪೌಡರ್ ಯೂಸ್ ಮಾಡ್ತೀನಿ. ಇದಂತೂ ಸೂಪರ್ವಾಗಿದೆ. ಯಾಕಂದರೆ ಇದನ್ನ ಹಾಕ್ತಿದ್ರೇ ಫೇಸಲ್ಲಿ ಒಂಥರ ಶೈನಿಂಗಾಗಿ ಬರುತ್ತೆ ಮತ್ತು ಬ್ರೈಟ್ ಅನಿಸುತ್ತೆ ಸ್ಕಿನ್ನು. ನೋಡ್ತಾ ಇರ್ಬೋದು, ತುಂಬಾ ಒಂಥರ ಬ್ರೈಟ್ ಕಾಣಿಸುತ್ತೆ ಫೇಸು. ನಾನು ಅದಾದಮೇಲೆ ಕ್ರೀಮ್ ಆದಮೇಲೆ ಲಿಪ್ಸ್ಟಿಕ್ ಹಾಕ್ಕೊಳ್ತೀನಿ. ನಾನು ಬಂದು ಮ್ಯಾಟ್ ಲಿಪ್ಸ್ಟಿಕ್ ಹಾಕ್ಕೊಳ್ತೀನಿ. ನನಗೆ ಈ ಶೇಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ನನಗೆ ಲೈಟ್ ಪಿಂಕ್ ಆಗಲಿ, ಬೇಬಿ ಪಿಂಕ್ ಆಗಲಿ, ಡಾರ್ಕ್ ರೆಡ್ ಆಗಲಿ, ಇದು ಯಾವುದು ನನಗೆ ಮ್ಯಾಚ್ ಆಗಲ್ಲ. ಮೆರೂನ್ ಕಲರು ಮತ್ತು ಈ ಮೆಜೆಂತಾ ಕಲರ್ ಬರುತ್ತಲ್ಲ, ಈ ಲಿಪ್ಸ್ಟಿಕ್ ಬಂದು ನನ್ನ ಲಿಪ್ಗೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಸೊ ನಾನು ಲಿಪ್ಸ್ಟಿಕ್ ಹಾಕೊಳ್ಳೋಕ್ಕಿಂತ ಮುಂಚೆ ನಾನು ಇದು ಪೆನ್ಸಿಲ್ ಹಾಕೋಬೇಕಿತ್ತು. ಸೊ ನಾನು ಅದನ್ನ ಮರ್ತು ಹೋಗ್ಬಿಟ್ಟು ನಾನು ಲಿಪ್ಸ್ಟಿಕ್ ಹಾಕ್ಕೊಂಡು ಆದಮೇಲೆ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು, ಇದನ್ನು ಕೂಡ ನನ್ನ ಫೇಸ್ಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಲಿಪ್ಸ್ಟಿಕ್ಕು. ಇದೊಂದು ನನಗೆ ಫೇವ್ರೆಟ್ ಲಿಪ್ಸ್ಟಿಕ್ ಆಗಿದೆ. ಸೊ ಆ್ಯಕ್ಚುಲಿ ಖಾಲಿಯಾಗಿದೆ, ನೆಕ್ಸ್ಟ್ ನಾನು ತೊಗೋಬೇಕು. ಬಟ್ ಇದ್ರದ್ದು ನೇಮ್ ಆಗಲಿ ಯಾವುದೂ ಗೊತ್ತಿಲ್ಲ. ನಿಯರ್ ಬೈ ಸ್ಟೋರಲ್ಲಿ, ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಂಡಿದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂತ. ಆ್ಯಕ್ಚುಲಿ ನಾನು ಮುಂದೆ ಯಾವುದೇ ಮಿರರ್ ಏನು ಇಟ್ಕೊಂಡಿರಲಿಲ್ಲ, ಜಸ್ಟ್ ಹಂಗೆ ಫೋನ್ ಕ್ಯಾಮ್ರಾದಲ್ಲೇ ಹಾಕ್ಕೊಂಡೆ. ಯಾವ ರೀತಿ ಬರುತ್ತೋ ಏನೋ ಅಂತ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದೆ. ಜಸ್ಟ್ ಚೆನ್ನಾಗೇ ಬಂತು. ನೆಕ್ಸ್ಟ್ ಅದಾದಮೇಲೆ ಐಬ್ರೋ ಪೆನ್ಸಿಲ್ ಹಾಕ್ಕೊಂಡೆ. ಜಸ್ಟ್ ಇಷ್ಟೇ ಯೂಸ್ ಮಾಡೋದು ನಾನು. ಕಾಜಲ್ ಆಗಲಿ ಮತ್ತು ಬೇರೆ ಇನ್ನೇನು ಕೂಡ ನಾನು ಅಪ್ಲೈ ಮಾಡೋದಿಲ್ಲ. ಜಸ್ಟ್ ಇಷ್ಟೇ ಹಾಕ್ಕೊಂಡ್ರೆ ನೋಡ್ತಾ ಇರ್ಬೋದು, ಜಸ್ಟ್ ಒಂದು 3-4 ಐಟಮ್ಸ್ ಅನ್ಸುತ್ತೆ ಅಷ್ಟೇ. ಅಷ್ಟರಲ್ಲೇ ತುಂಬ ಬೇಕಾದ್ರೆ ನಾವು ಔಟ್ಸೈಡ್ ಮ್ಯಾರೇಜ್ ಕೂಡ ಇಷ್ಟು ಸಿಂಪಲಾಗಿ ಹೋದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಗ್ರ್ಯಾಂಡ್ ಡ್ರೆಸ್ಗೆ ಸಿಂಪಲಾಗಿ ಹಾಕೊಂಡು ಹೋದ್ರೂ ಚೆನ್ನಾಗಿ ಮೇಕಪ್ ಸೂಪರಾಗಿರುತ್ತೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.